ದಕ್ಷಿಣ ಕನ್ನಡ ಜಿಲ್ಲೆಯ ಮುಳುಗು ಸೇತುವೆ ಎಂದೇ ಖ್ಯಾತಿ ಪಡೆದಂತಹ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಚೆಲ್ಯಡ್ಕ ಸೇತುವೆ ಈ ಬಾರಿಯ ಮೊದಲ ಮಳೆಗೆ ಮುಳುಗಡೆಗೊಂಡಿದೆ. ಪುತ್ತೂರಿನಿಂದ ಪರ್ಲಡ್ಕ ಮೂಲಕ ಪಾನಾಜೆ ಮತ್ತು ಕೇರಳ ರಾಜ್ಯವನ್ನು ಸಂಪರ್ಕಿಸುವಂತಹ ರಸ್ತೆಯ ಮಧ್ಯೆ ಬರುವಂತಹ ಈ ಸೇತುವೆಯಲ್ಲಿ ವಾಹನ ಸಂಚಾರವನ್ನ ನಿಷೇಧಿಸಲು ಜಿಲ್ಲಾಡಳಿತ ತೀರ್ಮಾನಿಸಿದೆ. ಸೇತುವೆಯ ಎರಡು ಭಾಗದಲ್ಲಿ ಬಿರುಕು ಕಂಡು ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ನಿರ್ಧಾರವನ್ನ ಕೈಗೊಂಡಿದೆ. ಪುತ್ತೂರು ಮತ್ತು ಕೇರಳ ರಾಜ್ಯದ ಪೆರ್ಲವನ್ನ ಸಂಪರ್ಕಿಸುವಂತಹ ಅಂತಾರಾಜ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ರಸ್ತೆಯ ಚೆಲ್ಯಡ್ಕದಲ್ಲಿ ನಿರ್ಮಾಣಗೊಂಡಂತಹ ಈ ರಸ್ತೆಯಲ್ಲಿ ವಾಹನ ಸಂಚಾರವನ್ನ ನಿಷೇಧಿಸಲಾಗಿದೆ. ಪ್ರತಿ ಮಳೆಗಾಲದಲ್ಲಿ ಈ ಸೇತುವೆ ಮುಳುಗಡೆಯಾಗುವ ಕಾರಣಕ್ಕಾಗಿ ಈ ಸೇತುವೆ ಮುಳುಗು ಸೇತುವೆ ಎಂದೇ ಹೆಸರುವಾಸಿಯಾಗಿದೆ. ಸುಮಾರು 50 ವರ್ಷಗಳ ಹಿಂದೆ ನಿರ್ಮಾಣಗೊಂಡಿರುವಂತಹ ಈ ಸೇತುವೆ ಇದೀಗ ತೀರಾ ಅಪಾಯಕಾರಿ ಸೇತುವೆಯಾಗಿಯೂ ಬದಲಾಗಿದೆ. ಸೇತುವೆಯ ಎರಡು ತುದಿಗಳಲ್ಲಿ ಬಿರುಕು ಬಿಟ್ಟಿದ್ದು, ಈ ಸೇತುವೆಯಲ್ಲಿ ವಾಹನ ಸಂಚಾರ ಅಪಾಯಕಾರಿ ಎನ್ನುವ ಕಾರಣಕ್ಕಾಗಿ ಜಿಲ್ಲಾಡಳಿತ ಈ ಸೇತುವೆಯಲ್ಲಿ ವಾಹನ ಸಂಚಾರವನ್ನ ನಿಷೇಧಗೊಳಿಸಿದೆ. ತಮ್ಮ ದೈನಂದಿನ ಚಟುವಟಿಕೆಗಳಿಗಾಗಿ ಈ ಭಾಗದ ಜನ ಇದೇ ರಸ್ತೆಯ ಮೂಲಕ ಪುತ್ತೂರು ಹಾಗೂ ಇತರ ಭಾಗಗಳಿಗೆ ಸಂಪರ್ಕಿಸುತ್ತಿದ್ದು, ಇದೀಗ ಈ ಸೇತುವೆಯಲ್ಲಿ ವಾಹನ ಸಂಚಾರ ನಿಷೇಧ ಹೇರಿರುವುದು ಸ್ಥಳೀಯರ ನಿರಾಶೆಗೂ ಕಾರಣವಾಗಿದೆ. ಕಳೆದ 20 ವರ್ಷಗಳಿಂದ ಈ ಭಾಗದ ಜನ ಸೇತುವೆಯನ್ನ ಅಭಿವೃದ್ಧಿಪಡಿಸಬೇಕು ಎನ್ನುವ ಮನವಿಯನ್ನ ನೀಡ್ತಲೇ ಇದ್ದಾರೆ. ಈವರೆಗೂ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾತ್ರ ಈ ಸೇತುವೆ ಕಂಡಿಲ್ಲ. ಪ್ರತಿ ಬಾರಿ ಮನವಿ ನೀಡಿದಾಗಲೂ ಕೇವಲ ಭರವಸೆ ಮಾತ್ರ ದೊರಕಿದ್ದು, ಪರಿಹಾರ ಮಾತ್ರ ಇಲ್ಲಿ ಮರೀಚಿಕೆಯಾಗಿಯೇ ಆಗಿದೆ. ಈ ಬಾರಿ ನೂತನ ಶಾಸಕ ಒಂದು ವರ್ಷದ ಹಿಂದೆಯೇ ಈ ಸೇತುವೆಗೆ ಭೇಟಿ ನೀಡಿ 3 ಕೋಟಿ ರೂಪಾಯಿಗಳನ್ನ ಹೊಸ ಸೇತುವೆ ನಿರ್ಮಾಣಕ್ಕಾಗಿ ಬಿಡುಗಡೆ ಮಾಡುವುದಾಗಿ ಘೋಷಿಸಿದ್ದಾರೆ. ಆದ್ರೆ ಇದುವರೆಗೂ ಇಲ್ಲಿ ಯಾವುದೇ ಕಾಮಗಾರಿಗಳು ನಡೆದಿಲ್ಲ. ಇನ್ನು ಪುತ್ತೂರಿನಲ್ಲಿ ರಾಮ್ ಭಟ್ ಶಾಸಕರಾಗಿದ್ದ ಸಂದರ್ಭದಿಂದ ಈವರೆಗೂ ಈ ಭಾಗದ ಜನ ಸೇತುವೆಯನ್ನ ಅಭಿವೃದ್ಧಿಪಡಿಸುವಂತೆ ನಿರಂತರವಾಗಿ ಮನವಿಗಳನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಆದ್ರೆ ಪ್ರತಿ ಬಾರಿಯೂ ಸೇತುವೆಯ ಅಭಿವೃದ್ಧಿಯ ಭರವಸೆಯನ್ನ ನೀಡಿದ್ದಲ್ಲದೆ ಯಾರೂ ಈ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿಲ್ಲ. ಈ ನಿರ್ಲಕ್ಷ್ಯದಿಂದಾಗಿ ಇದೀಗ ಸೇತುವೆಯಲ್ಲಿ ವಾಹನ ಸಂಚಾರವೇ ನಿಷೇಧವಾಗುವ ಸ್ಥಿತಿ ಬಂದೊದಗಿದೆ. ಪ್ರಯಾಣಿಕರ ಸುರಕ್ಷತೆಯ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈ ನಿರ್ಧಾರಕ್ಕೆ ಬಂದಿದ್ದು, ಇದೇ ರಸ್ತೆಯನ್ನ ಪ್ರತಿನಿತ್ಯ ಅವಲಂಬಿಸುತ್ತಿದ್ದಂತಹ ಜನ ಇದೀಗ ಪುತ್ತೂರಿನಿಂದ ಸಂಟ್ಯಾರು ಮೂಲಕ ತಮ್ಮ ಊರುಗಳನ್ನು ಸಂಪರ್ಕಿಸಬೇಕಾದ ಅನಿವಾರ್ಯತೆ ಇದೆ.
ಚೆಲ್ಯಡ್ಕ ಮುಳುಗು ಸೇತುವೆಯಿಂದ ಪ್ರಖ್ಯಾತಿಯ ಪಡೆದಿರುವಂಥ ಚೆಲ್ಯಡ್ಕ ಮುಳುಗು ಸೇತುವೆ ಈ ಸಲ ಕೂಡ ಮುಳುಗಿದೆ. ಅದಕ್ಕೆ ಮುಖ್ಯ ಯಾಕಂದರೆ ಪ್ರತಿ ವರ್ಷ ಕೂಡ ನಾವು ನಾಗರಿಕರು ಬಹಳ ಮುಳುಗು ಸೇತುವೆ ಬಗ್ಗೆ ನಾವು ಸ್ವರವನ್ನು ಎತ್ತುತ್ತಾ ಇದ್ದೇವೆ. ಆದರೆ ಒಂದು ವರ್ಗ ಒಂದು ಲಿಂಕ್ ರೋಡಾಗಿ ಪರಿವರ್ತನೆಗೊಂಡಿದೆ ಅದೊಂದು. ಆದ್ದರಿಂದ ಚೆಲ್ಯಡ್ಕ ಸೇತುವೆ ಮುಳುಗುವ ಸೇತುವೆಯನ್ನು ಒಂದು ಪರ್ಮನೆಂಟಾಗಿ ಮಾಡಬೇಕೆನ್ನುವ ಒಂದು ಇರಾದೆ ಎಲ್ಲ ನಮ್ಮ ಗ್ರಾಮಸ್ಥರದು. ನಾನು ಶ್ರೀ ವಿಷ್ಣು ಯುವಕ ಮಂಡಲ ಸ್ಥಾಪಕ ಅಧ್ಯಕ್ಷರಾಗಿ ನಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ. ಮೊದಲಿಂದ ಕೂಡ ಶ್ರೀ ರಾಮ್ ಭಟ್ರು ನಮ್ಮ MLA ಆಗಿರುವಾಗ ಅರ್ಜಿ ಹಾಕಿದ ಒಂದು ಇತಿಹಾಸ ಇದೆ. ಆಮೇಲೆ ಡಿ.ವಿ. ಸದಾನಂದ ಗೌಡರು ಒಂದು ಬಂದಾಗ ಇತಿಹಾಸ ಇದೆ. ಆನಂತರ ಶಕುಂತಲ ಶೆಟ್ಟಿಯವರು ಒಂದು ಕಾಂಗ್ರೆಸ್ ಪರ ಬಿಜೆಪಿಯಲ್ಲಿರುವಾಗ ಒಂದು ಅರ್ಜಿ ಹಾಕಿದ ಕೂಡ ಅದರಲ್ಲಿ ನಮಗೆ ಪರಿಹಾರ ಸಿಗಲಿಲ್ಲ. ಆನಂತರ ಮತ್ತೊಮ್ಮೆ ನಮ್ಮ ಮಲ್ಲಿಕಾ ಪ್ರಸಾದ್ ಬಂದರು ಕೂಡ ನಮಗೆ ಪರಿಹಾರ ಸಿಗಲಿಲ್ಲ. ನಂತರ ಶ್ರೀಮತಿ ಶಕುಂತಲ ಶೆಟ್ಟಿಯವರು ಬಂದಾಗ ಒಂದು ಮೇಲ್ದರ್ಜೆಗೆ ಏರಿಸುವಲ್ಲಿ ಪ್ರಯತ್ನ ಪಟ್ಟರು ಕೂಡ ನಮಗೆ ಸರಿಯಾದಂಥ ಒಂದು ವ್ಯವಸ್ಥೆ ಆಗಲಿಲ್ಲ. ಆದರೂ ಈಗ ಕಳೆದ ಮಠಂದೂರವರ ಪ್ರಯತ್ನದಲ್ಲಿ ಕೂಡ ಆಗಲಿಲ್ಲ. ಆದರೆ ಈ ಸಲ ನಾವು ಅಶೋಕ್ ಕುಮಾರಯ್ಯವರ ಮುಖಾಂತರವಾಗಿ ನಾವು ಚೆಲ್ಯಡ್ಕ ಸೇತುವೆ ಮುಳುಗಿದೆ ಎನ್ನುವ ಒಂದು ದೃಷ್ಟಿಕೋನ ಇಟ್ಕೊಂಡು ಅವರನ್ನು ಸ್ಥಳೀಯವಾಗಿ ಅಲ್ಲಿ ನಾವು ಒಂದು ಪರಿಶೀಲನೆ ಕರೆದಾಗ ಅವರು PWD ಮತ್ತು ಇಲಾಖೆಯಿಂದಾಗಿ 3 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ಇದೀಗ ಅದು 3 ಕೋಟಿ ಪ್ರಯತ್ನ ಆಗಿದೆ. ಆ ಕಾರಣದಿಂದ ಒಂದು ವರ್ಷದೊಳಗೆ ಚೆಲ್ಯಡ್ಕ ಸೇತುವೆ ಒಂದು ಮುಳುಗು ಸೇತುವೆಯನ್ನು ಪರ್ಮನೆಂಟಾಗಿ ಒಂದು ನಮಗೆ ಸಾರ್ವಜನಿಕರಿಗೆ ಬಿಟ್ಟುಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಿಜವಾಗಲೂ ಶ್ಲಾಘನೀಯ. ಆದರೆ ನಾವು ರಾಜಕೀಯ ಅತೀತವಾಗಿ ಈ ಒಂದು ಮುಳುಗು ಸೇತುವೆ ಪರ್ಮನೆಂಟಾಗಿ ಜನರಿಗೆ ಒಂದು ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗಬೇಕು ಎನ್ನುವ ಇರಾದೆ ನಮ್ಮ ಗ್ರಾಮಸ್ಥರು.
ಪ್ರತಿ ವರ್ಷವೂ ಈ ಸೇತುವೆ ಮುಳುಗಡೆಯಾಗುತ್ತೆ ಎನ್ನುವ ವಿಚಾರ ಜನಪ್ರತಿನಿಧಿಗಳ, ಅಧಿಕಾರಿಗಳ ಗಮನಕ್ಕೆ ಬರ್ತಿದ್ರು ಈವರೆಗೂ ಯಾರೂ ಇತ್ತ ಗಂಭೀರವಾಗಿ ಚಿಂತಿಸದ ಪರಿಣಾಮವನ್ನ ಇಂದು ಈ ಭಾಗದ ಜನಸಾಮಾನ್ಯ ಅನುಭವಿಸುವಂತಾಗಿದೆ.
ಈ ಚೆಲ್ಯಾಡಿ ಬ್ರಿಡ್ಜು, ಚೆಲ್ಯಡ್ಕ ಬೆಟ್ಟಂಪಾಡಿ ಪಂಚಾಯತ್ ಲಿಮಿಟ್ಸಲ್ಲಿರುವಂಥ ಚೆಲ್ಯಡ್ಕ ಬ್ರಿಡ್ಜ್ ಏನಿದೆ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಈಗಾಗಲೇ AC ಅವರು ಮತ್ತು ಅವರ ತಂಡ ಗ್ರಾಮ ಪಂಚಾಯತ್ ಅವರ ಜೊತೆ ಸಮನ್ವಯನ ಸಾಧಿಸಿಕೊಂಡು ಇಲ್ಲಿ ಮಾಡಬೇಕಾಗಿರೋ ಒಂದು ಪರ್ಯಾಯ ಮತ್ತು ಪ್ರೊಟೆಕ್ಷನ್ ಇದರ ಬಗ್ಗೆ ಚರ್ಚೆಗಳು ಮತ್ತು ಆದೇಶಗಳನ್ನ ಮಾಡಿರ್ತಾರೆ. ಈಗ ಈ ಮಳೆಗಾಲ ಈಗ ಅಷ್ಟೇ ಪ್ರಾರಂಭ ಆಗಿದ್ದು, ಈ ಮಳೆಗಾಲ ಮುಗಿಯುವ ತನಕ ಇದರಲ್ಲಿ ಯಾವುದೇ ರೀತಿಯಲ್ಲಿ ಘಟನೆಗಳಾಗದ ರೀತಿಯಲ್ಲಿ ಹೋಗಿ ಬರುವವರಿಗೆ ಸೇಫ್ಟಿ ಇದನ್ನು ನಾವು ನೋಡಬೇಕಾಗಿರೋ ಅವಶ್ಯಕತೆ ಇದೆ. ಈಗಾಗಲೇ ಈ ಬ್ರಿಡ್ಜ್ದು PWDಯಿಂದ ಇದನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ಶಾಸಕರು ಸಹ ಅದನ್ನು ಫಾಲೋ ಅಪ್ ಮಾಡಿದ್ದಾರೆ. ಆ ಒಂದು ಬ್ರಿಡ್ಜು ಕೂಡ ಕನ್ಸ್ಟ್ರಕ್ಷನ್ದು ಟೆಂಡರ್ ಎಲ್ಲ ಆಗಿ ಇದು ಆಗಿದೆ. ಎಲೆಕ್ಷನ್ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ನ ಒಂದು ಸಮಸ್ಯೆಯಿಂದ ಅದನ್ನು ಆವಾಗ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಈಗ ಮುಂದೆ they will be taking it up, ಈಗ ಇಮಿಡಿಯೇಟ್ಲಿ ಕಂಡಕ್ಟ್. ಸೊ ಈ ಒಂದು ಮಳೆಗಾಲ ಇದನ್ನು ನಾವು ಇದು ಮಾಡಬೇಕು. ಸೊ ಬ್ರಿಡ್ಜಿನ ಒಂದು ಸೇಫ್ಟಿಯನ್ನು ನೆನಪಲ್ಲಿಟ್ಕೊಂಡು ಇದನ್ನು ಘನ ವಾಹನಗಳು ಹೋಗಲಿಕ್ಕೆ ನಿಷೇಧವನ್ನು ಹೊರಡಿಸಲಿದ್ದೇವೆ. ಅದರ ಜೊತೆ ರಾತ್ರಿ ಹೊತ್ತು ಇದರಲ್ಲಿ ಸಂಪರ್ಕವನ್ನು ಬಂದ್ ಮಾಡಿದ್ದೇವೆ. ಹಗಲು ಹೊತ್ತು 8 ಗಂಟೆನ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಈ ರಸ್ತೆಯನ್ನು ಬಂದ್ ಮಾಡಲಾಗ್ತದೆ. ಹಗಲೊತ್ತಲ್ಲಿ ಯಾವಾಗ ಓಪನ್ ಇರ್ತದೆ ಅಲ್ಲಿ ಖಂಡಿತವಾಗಿ it should be manned. ಅಲ್ಲಿ ಯಾವುದಾದ್ರೂ ಪೊಲೀಸು ಮತ್ತು ಪಂಚಾಯತ್ ವತಿಯಿಂದ, ರೆವೆನ್ಯೂ ಇಲಾಖೆಯಿಂದ ಇಲ್ಲಿ ಒಬ್ಬರನ್ನ ಕಂಟಿನ್ಯೂಸ್ ಆಗಿ ಮ್ಯಾನ್ ಮಾಡುವಂಥ ವ್ಯವಸ್ಥೆ ಜೊತೆಗೆ ಸಂಪರ್ಕವನ್ನು ಮಾಡಿಕೊಳ್ಳಲು ನಾವು ಪಂಚಾಯತ್ ಅವ್ರ ಜೊತೆ ಮಾತಾಡಿದ್ದೀವಿ. ಅದನ್ನು ಆ ರೀತಿಯಾದ ಒಂದು ವ್ಯವಸ್ಥೆನ ಇಲ್ಲಿ ಮಾಡಲಾಗುತ್ತೆ.
ಸರ್, ಈಗ ಬಸ್ಸಿಗೆಲ್ಲ ಹೋಗ್ತಿರ್ತಲ್ಲ.
ಅದೇ heavy vehicles, all heavy vehicles will be banned.
ಅದು ತಡೀತದೆ.
That is ಅದು ನಾನ್ ನೆಗೋಷಿಯಬಲ್, ಸೇಫ್ಟಿಗೋಸ್ಕರ ಅದನ್ನು ಮಾಡಲೇಬೇಕು. ಸೊ ಘನ ರಗ ವಾಹನಗಳನ್ನು ಇದನ್ನು ಬ್ಯಾನ್ ಮಾಡ್ತೀವಿ.
ಸರ್, ಇದರಲ್ಲಿ ಈಗ ತುಂಬ ಶಾಲಾ ಮಕ್ಕಳು.